ಆತ್ಮೀಯ ನನ್ನೆಲ್ಲ ಸಾರಿಗೆ ನೌಕರರೇ, ಇವತ್ತೇನು ಸಾರಿಗೆ ನೌಕರರ ಬಹುದಿನಗಳ ಬೇಡಿಕೆ ಕ್ಯಾಶ್ಲೆಸ್ ಸೌಲಭ್ಯಕ್ಕಾಗಿ ಬೀದಿಗಿಳಿದು ಹೋರಾಟವನ್ನು ಮಾಡಿ ಸುಮಾರು 4-5 ವರ್ಷಗಳಿಂದ ನಿರಂತರ ಪ್ರಯತ್ನದಿಂದ ಇವತ್ತು ರಾಜ್ಯ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿರವರು ಮತ್ತು ನಮ್ಮ ಸಾರಿಗೆ ಇಲಾಖೆಯ ವ್ಯವಸ್ಥಾಪಕರಾದಂಥ ಅನ್ಬುಕುಮಾರ್ ಅವರ ನಿರಂತರ ಪ್ರಯತ್ನದಿಂದ ಇವತ್ತು ನಗದು ರಹಿತ ಸೇವೆಯನ್ನು ದಿನಾಂಕ 6/1/2025ರಂದು ಅಧಿಕೃತವಾಗಿ ವಿಧಾನಸೌಧದಲ್ಲಿ ಸಾರಿಗೆ ನೌಕರಿಗೆ ಕ್ಯಾಶ್ಲೆಸ್ ಕಾರ್ಡ್ ವಿತರಣೆ ಮಾಡೋದರ ಮೂಲಕ ಉದ್ಘಾಟನೆಯಾಗುತ್ತೆ. ಈ ಉದ್ಘಾಟನೆ ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಯಾವ್ಯಾವ ಆಸ್ಪತ್ರೆಯವರು ಈ ಒಂದು ಒಡಂಬಡಿಕೆಗೆ, ಒಡಂಬಡಿಕೆ ಅಂದರೆ ಸಾರಿಗೆ ನೌಕರರಿಗೆ ನಗದು ರಹಿತ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಯಾವ್ಯಾವ ಆಸ್ಪತ್ರೆಯವರು KSRTC ಸಂಸ್ಥೆ ಜೊತೆ ಒಡಂಬಡಿಕೆಯನ್ನು ಮಾಡ್ಕೊಂಡಿದ್ರು, ಅವರೆಲ್ಲರಿಗೂ ಕೂಡ ಒಂದು ಖಡಕ್ ಎಚ್ಚರಿಕೆಯನ್ನು ಕೊಡ್ತಾರೆ. ಏನದು ಖಡಕ್ ಎಚ್ಚರಿಕೆ? ನೀವೇನಿವತ್ತು ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ, ಟ್ರೀಟ್ಮೆಂಟ್ ಕೊಡೋ ಸಂದರ್ಭದಲ್ಲಿ KSRTCಯ ಸಿಬ್ಬಂದಿ ಬಂದಂಥ ಸಂದರ್ಭದಲ್ಲಿ ಅವ್ರನ್ನ ನೀವು ಕಡೆಗಣಿಸಬಾರ್ದು. ಯಾರು ಪ್ರಸ್ತುತ ಹಣವನ್ನು ಪಾವತಿ ಮಾಡಿ ಚಿಕಿತ್ಸೆ ಪಡ್ಕೊಳ್ತಾರೋ ಅವ್ರಿಗಿಂತ ಹೆಚ್ಚಿನ ಕಾಳಜಿಯನ್ನು ಸಾರಿಗೆ ನೌಕರ ಬಗ್ಗೆ ತಾವು ವಹಿಸಬೇಕು. ಅವ್ರಿಗೆ ಉತ್ತಮವಾದಂಥ ಚಿಕಿತ್ಸೆಯನ್ನು ಕೊಡಿಸ್ಬೇಕು, ಅವ್ರನ್ನೆಲ್ಲೂ ಕೂಡ ಕಾಯಿಸಬಾರದು ಅಂತೇಳಿ ಒಂದು ಖಡಕ್ ಸೂಚನೆಯನ್ನು ಈ ರಾಜ್ಯದ ಮುಖ್ಯಮಂತ್ರಿಗಳು ಎಲ್ಲ ಆಸ್ಪತ್ರೆ ವ್ಯವಸ್ಥಾಪಕರಿಗೆ ಆ ಸ್ಥಳದಲ್ಲೇ ಸೂಚನೆಯನ್ನು ಕೊಡ್ತಾರೆ.
ಏ ಅಣ್ಣ, ಹಿಂದೆ ಬನ್ರಣ್ಣ, ಎಷ್ಟು ಸರಿ ಹೇಳೋದು?
Narayana Hrudayalaya. Sorry, Narayana Hrudayalaya. Next Saint John's Hospital, Saint Martha's Hospital. BGS Hospital. Next Saint John's Hospital. Next Saint Martha's Hospital. Mother Superior.
Narayana Netralaya and MS Ramayya Hospital. HCC Hospital, HCG Cancer Hospital. Vasan Eye Care Hospital.
ಅವ್ನು ಎಲ್ಲೋದ PT? Ravi, ಸಾಕು, ಆಯ್ತು, ಮುಗೀತು.
ಖಾಸಗಿ ಆಸ್ಪತ್ರೆಗಳ ಎಲ್ಲ ಪ್ರತಿನಿಧಿಗಳು, ಮಾಧ್ಯಮದ ಗೆಳೆಯರೇ ಹಾಗೂ ನೌಕರರ ಸಂಘಗಳ ಎಲ್ಲ ಪದಾಧಿಕಾರಿಗಳು, ಸ್ನೇಹಿತರು, ಇವತ್ತು KSRTC ವತಿಯಿಂದ ಸಾರಿಗೆ ಇಲಾಖೆ ರಾಮಲಿಂಗಾರೆಡ್ಡಿಯವರ ಮಂತ್ರಿಗಳು, ಸಾರಿಗೆ ಮಂತ್ರಿ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಕಾರ್ಯಕ್ರಮ ಏನಪ್ಪ ಅಂತಂದರೆ, ನಗದು ರಹಿತ KSRTC ಆರೋಗ್ಯ ವಿಮೆ, ನಗದು ರಹಿತ ಅಂದರೆ ಕ್ಯಾಶ್ಲೆಸ್, ದುಡ್ಡು ಕೊಡದೇನೆ ಆಸ್ಪತ್ರೆಗಳಲ್ಲಿ ಆರೋಗ್ಯ ಸೇವೆಯನ್ನು ಪಡ್ಕೊಳ್ತಾರೆ. ಆಮೇಲೆ ದುಡ್ಡು ಕೊಡ್ತೀವಿ. ಈ ಆಸ್ಪತ್ರೆಗಳ ಒಡಂಬಡಿಕೆ, MOU ಮಾಡ್ತೀವಿ, ಒಡಂಬಡಿಕೆ ಮಾಡ್ತೀವಿ. ಇದರಲ್ಲಿ ನೌಕರರು 650 ರೂಪಾಯಿ ವಸೂಲು ಮಾಡ್ತಾರೆ ತಿಂಗಳಿಗೆ. ತಿಂಗಳಿಗೆ 650 ರೂಪಾಯಿ ಕೊಡ್ತಾರೆ. ಅದನ್ನು ನಾವು ಸಂಬಳದಲ್ಲಿ ನೋಡ್ಕೊಳ್ತಕ್ಕಂಥ ಕೆಲಸ ಮಾಡ್ತಾರೆ.
ಈಗಾಗಲೇ KSRTC MD ಹೇಳಿದಂಗೆ ಮೊದಲೇ ಜನವರಿನಲ್ಲಿ ಸರ್ಕಾರ 20 ಕೋಟಿ ರೂಪಾಯಿಗಳನ್ನು ಕೊಟ್ಬಿಡ್ತಾರೆ. ಆಮೇಲೆ ಒಟ್ಟು 26, 46, 46 ಕೋಟಿ ರೂಪಾಯಿಗಳನ್ನು ಕೊಡ್ತಾರೆ. ನಾನು ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಅಂತೇಳಿ ಭಾವಿಸ್ಕೊಂಡಿದ್ದೇನೆ. ಬಹಳ ದಿನಗಳಿಂದ ಕಾರ್ಮಿಕ ನಾಯಕರುಗಳು ಮತ್ತು KSRTC ನೌಕರರು, ಬೇರೆ ಕಾರ್ಪೊರೇಷನ್ ನೌಕರರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ಅದನ್ನು ರಾಮಲಿಂಗ ರೆಡ್ಡಿಯವರು ಕಾರ್ಯಗತಗೊಳಿಸಿದ್ದಾರೆ. ಬಹುಶಃ ನೌಕರರೆಲ್ಲರೂ ಕೂಡ ಇದರಿಂದ ನೌಕರರ ಕುಟುಂಬದವರು, ಅವರು ಬರೀ ನೌಕರರಿಗೆ ಅಷ್ಟೇ ಅಲ್ಲ, ಇದು ನೌಕರರ ಕುಟುಂಬದವರು, ಅವರ ತಂದೆ ತಾಯಿಗಳು, ಮಕ್ಕಳು ಮತ್ತು ಅವರ ಹೆಂಡತಿ ಅಥವಾ ಗಂಡ, ಇವ್ರನ್ನ ಒಳಗೊಂಡಂತ ಇರ್ತಕ್ಕಂಥದ್ದು ಇದು. ಇದರಿಂದ ಬಹಳಷ್ಟು ಉಪಯೋಗ ಆಗ್ತದೆ. ಆಮೇಲೆ ಯಾರು ಕೂಡ ಈಗ ಅದನ್ನು ಹೇಳಿದ್ರು, ರಾಮಲಿಂಗ ರೆಡ್ಡಿ ಅವರು ಹೇಳಿದ್ರು, ಅವ್ರು ಯಾವ್ಯಾವ ಸ್ಥಳದಲ್ಲಿದ್ದಾರೆ ಅಲ್ಲೇನೆ ತಗೋಬೋದು ಅಂತ. ಕಾರ್ಡ್ಗಳನ್ನೆಲ್ಲ ವಿತರಣೆ ಮಾಡ್ತಾರೆ, ಒಬ್ರಿಗೂ ಕೂಡ ಕಾರ್ಡ್ ಕೊಡ್ತಾರೆ. ಆ ಕಾರ್ಡು ತೋರಿಸಿದ್ರೆ ಆಸ್ಪತ್ರೆಯವರು ಮಾಡೋದು, ಅವರಿಗೆ ಏನೇ ಕಾಯಿಲೆ ಬಂದರೂ ಕೂಡ ಆ ಕಾಯಿಲೆನ ಗುಣಪಡಿಸ್ತಕ್ಕಂಥ ಕೆಲಸವನ್ನು ಮಾಡೋದು. ನಾನು ಒಂದು ಎಲ್ಲ ಆಸ್ಪತ್ರೆಯ ಪ್ರತಿನಿಧಿಗಳಿಗೆ ಸೂಚನೆ ಏನಪ್ಪ ಕೊಡ್ತೀನಿ ಅಂತಂದರೆ, ಯಾವುದೇ ಕಾರಣಕ್ಕೆ ತಿರಸ್ಕಾರ ಮನೋಭಾವದಿಂದ ನೋಡಬಾರ್ದು. ಯಾವ ಆಸ್ಪತ್ರೆಯವರು ಕೂಡ ಅವರನ್ನು ನೆಗ್ಲೆಕ್ಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು. ಬಂದ ತಕ್ಷಣ ಅವ್ರಿಗೆ ಹೇಗೆ ಬೇರೆಯವರು ದುಡ್ಡು ಕೊಟ್ಟು ಚಿಕಿತ್ಸೆ ಪಡೆದಿರ್ತಾರೆ, ಅದೇ ರೀತಿಯಲ್ಲಿ ಇವ್ರಿಗೂ ಕೂಡ ಚಿಕಿತ್ಸೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನೀವು ಕೂತ್ಕೊಳ್ಳಿ, ಆಮೇಲೆ ನೋಡ್ತೀವಿ ಅಂತ ಅನ್ನೋದು ಹಂಗೆಲ್ಲ ಮಾಡಬಾರ್ದು. ಅಥವಾ ಕೊನೆಯಲ್ಲಿ ನೋಡ್ತೀವಿ ಅಂತ.
ಹಾಗೆಲ್ಲ ಮಾಡ್ತಾರೆ. ದುಡ್ಡು ಕೊಟ್ಟು ನೀವು ಚಿಕಿತ್ಸೆ ಯಾರು ಪಡ್ಕೋತಾರೆ, ಅದೇ ರೀತಿ ಇವ್ರನ್ನು ಕೂಡ ಟ್ರೀಟ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಸೂಚನೆಯನ್ನು ಎಲ್ಲ ಆಸ್ಪತ್ರೆಗಳ ಪ್ರತಿನಿಧಿಗಳು, ಸುಮಾರು 275 ಆಸ್ಪತ್ರೆಗಳ ಜೊತೆಯಲ್ಲಿ ಈಗಾಗಲೇ MOU ಆಗಿದೆ. ಇವತ್ತು ಕೂಡ ಕೆಲವು MOUಗಳನ್ನ ವಿತರಣೆ ಮಾಡ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಆಸ್ಪತ್ರೆಗಳನ್ನು ಮಾಡ್ತಕ್ಕಂಥದ್ದನ್ನು ಮಾಡ್ತಾರೆ. ಇವತ್ತು ಬರೀ KSRTC ನೌಕರರಿಗೆ ಮಾತ್ರ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ BMTC ಮತ್ತು ಉತ್ತರ ಕನ್ನಡದಲ್ಲಿರ್ತಕ್ಕಂಥ ಎರಡು ಕಾರ್ಪೊರೇಷನ್ಗಳು, ಆ ಕಾರ್ಪೊರೇಷನ್ಗಳು ಕೂಡ 3 ತಿಂಗಳಲ್ಲಿ ನೀವು ಮಾಡ್ಕೋಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಾಗಿದೆ. ಅವರು ಮಾಡ್ಕೋತಾರೆ. ಒಟ್ಟಾರೆಯಾಗಿ KSRTCನಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ನೌಕರರಿಗೂ ಕೂಡ ಇದು ಅನ್ವಯ ಆಗ್ತಕ್ಕಂಥ ಕಾರ್ಯಕ್ರಮ. ಇದು ಒಂದು ಉತ್ತಮವಾದಂಥ ಕಾರ್ಯಕ್ರಮ ಅಂತೇಳಿ ನಾನು ಭಾವಿಸ್ತೇನೆ. ಬಹುಶಃ KSRTC ನೌಕರರು ಕೂಡ ಅವ್ರಿಗೂ ಕೂಡ ಸಮಾಧಾನ ಆಗಿದೆ, ನಮ್ಮ ಬಹಳ ದಿನಗಳ ಒಂದು ಬೇಡಿಕೆ ಈಡೇರಿದೆ ಅಂತಕ್ಕಂಥ ತೃಪ್ತಿ, ಸಮಾಧಾನ ಆಗಿದೆ ಅಂತೇಳಿ ನಾನು ಭಾವಿಸ್ತೇನೆ.
ಅಂದರೆ ಈ ಒಂದು ಸೂಚನೆ ಕೊಟ್ಟಿರೋದು ಯಾವತ್ತು? 6/1/2025. ಇವತ್ತು 15/1/2025. ಅದೇ ಸಭೆಯಲ್ಲಿ ನಮ್ಮ KSRTCಯ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಅನ್ಬು ಕುಮಾರ್ ಅವರು ಕೂಡ ಮಾಧ್ಯಮದ ಮುಂದೆ ಪ್ರಸ್ತಾಪ ಮಾಡಿ ಹೇಳ್ತಾರೆ, ಕ್ಯಾಶ್ಲೆಸ್ ಸೌಲಭ್ಯ ಈ ಕ್ಷಣದಿಂದಲೇ ಜಾರಿಲಿದೆ. ನಾವು ಯಾವ್ಯಾವ ಆಸ್ಪತ್ರೆಗಳಲ್ಲಿ ಒಡಂಬಡಿಕೆಯನ್ನು ಮಾಡ್ಕೊಂಡಿದ್ದೀವೋ ಆ ಎಲ್ಲ ಆಸ್ಪತ್ರೆಗಳಲ್ಲೂ ಕೂಡ ಅನಿಯಮಿತವಾಗಿ, ಅಂದರೆ ಲಿಮಿಟ್ ಇಲ್ಲದೆ ಎಷ್ಟಾದರೂ ಪರವಾಗಿಲ್ಲ, ವೈದ್ಯಕೀಯ ವೆಚ್ಚದ ಬಾಬ್ತು ನಾವು ಸಂಸ್ಥೆಯಿಂದ ಭರಿಸ್ತೀವಿ, ಯಾರು ಕೂಡ 1 ರೂಪಾಯಿ ಹಣವನ್ನು ಕೂಡ ಪಾವತಿ ಮಾಡೋ ಹಾಗಿಲ್ಲ ಅಂತೇಳಿ ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಅನ್ಬು ಕುಮಾರ್ ಅವರು ಆ ಸಭೆಯಲ್ಲಿ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಆದರೆ
ಕೆಲಸ ಮಾಡ್ತಾರೆ ಎಲ್ಲ ನೌಕರರು ಸರ್, ಅವರ ತಾಯಿ, ಅವರ ತಂದೆ, ಎಂಪ್ಲಾಯಿ, ಸ್ಪೌಸ್ ಮತ್ತು ಮಕ್ಕಳು, ಅವರೆಲ್ಲರಿಗೂ ಸಂಪೂರ್ಣವಾಗಿ ನಗದು ರಹಿತ ಚಿಕಿತ್ಸೆ ಕೊಡಲಿಕ್ಕೆ ತಯಾರಾಗಿರೋ ಯೋಜನೆ ಸರ್. ಇವತ್ತು ಇದು ನಮ್ಮ ಅಮೃತ ಹಸ್ತದಿಂದ ಇವತ್ತು ಇದು ಜಾರಿಗೆ ಬಂದಿದೆ ಸರ್. ಇದು ಜಾರಿಗೆ ಬಂದರೆ ಸರ್, ನಮ್ಮ ಎಂಪ್ಲಾಯೀಸ್ ಈಗ ನಾವು 250 ಹಾಸ್ಪಿಟಲ್ ಜೊತೆ MOU ಮಾಡಿಕೊಂಡಿದ್ದೀವಿ ಸರ್. ಸುಮಾರು 220 ಹಾಸ್ಪಿಟಲ್, 24 ಡಯಾಗ್ನೋಸ್ಟಿಕ್ ಸೆಂಟರ್ ಮತ್ತು 6 ಆಯುರ್ವೇದ ಹಾಸ್ಪಿಟಲ್, ಸುಮಾರು 250 ಹಾಸ್ಪಿಟಲ್ಗೆ MOU ಮಾಡಿಕೊಂಡಿದ್ದೀವಿ ಸರ್. ಇನ್ನೂ ಒಂದು 150 200 ಹಾಸ್ಪಿಟಲ್ ಜೊತೆ MOU ಮಾಡಬೇಕು ಕರ್ನಾಟಕ ರಾಜ್ಯದಲ್ಲಿರುವ ಯಾವುದೇ ಒಂದು ಭಾಗದಲ್ಲಿನೂ KSRTC ನೌಕರರು ಇದರ ಚಿಕಿತ್ಸೆ ಪಡಿಬೋದು ಸರ್. ಯಾವುದೇ ಲಿಮಿಟ್ ಇಲ್ಲ, ಯಾವುದೇ ಕಾಯಿಲೆಗೆ ಲಿಮಿಟ್ ಇಲ್ಲ ಮತ್ತು ಯಾವ ಟೈಮ್ ಬೇಕಾದ್ರೂ ಹೋಗಿ ಚಿಕಿತ್ಸೆ ತಗೋಬೋದು ಸರ್. ಇದು ಒಂದು ಸರ್. ಎರಡನೇ
ಈಗ ಒಂದೆರಡು ಮೂರು ದಿನಗಳಿಂದ ನಿರಂತರವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಒಂದಷ್ಟು ಗೊಂದಲದ ಮಾತುಗಳು ಕೇಳಿ ಬರ್ತಾ ಇದೆ. ಕೆಲವರು ಹೇಳ್ತಾರೆ, ಇಲ್ಲ, ಮಂಡ್ಯದಲ್ಲಿರ್ತಕ್ಕಂಥ ಪ್ರಗತಿ ಹಾಸ್ಪಿಟ್ಲಿಗೆ ನಾವು ಹೋಗಿದ್ದು, ಆ ಪ್ರಗತಿ ಹಾಸ್ಪಿಟ್ಲಲ್ಲಿ ನಿಮ್ಮ ಯಾವುದೇ ಒಡಂಬಡಿಕೆಗಳು ನಮ್ಮ ಹತ್ರ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಮತ್ತೆ ನೀವು ಮಾಡ್ಕೊಂಡಿರ್ತಕ್ಕಂಥ ಒಡಂಬಡಿಕೆ ಏನಿದೆ ಅದರಲ್ಲಿ ಕೇವಲ 10ರಿಂದ 20% ಅಷ್ಟೇ ನಾವು ಅವಕಾಶ ಮಾಡಿಕೊಡೋದು, ಇನ್ನು ಮಿಕ್ಕದ ಅಮೌಂಟ್ ಎಲ್ಲವನ್ನು ಕೂಡ ನೀವೇ ಕಟ್ಟಬೇಕು ಅಂತ ಹೇಳ್ತಾರೆ ಅಂತ ಒಂದು ಕಡೆ. ಮತ್ತೊಂದು ಕಡೆ ಮೈಸೂರಿನಲ್ಲಿ ಅಪೋಲೋ ಆಸ್ಪತ್ರೆಯಲ್ಲಿ ನಮ್ಮಲ್ಲಿ ಇನ್ನೂ ಆ ಥರದ್ದೇನು ಒಡಂಬಡಿಕೆನೇ ಆಗಿಲ್ಲ ಅಂತ ಹೇಳೋದು ಒಂದು ಕಡೆ. ಮತ್ತೆ ಇನ್ಯಾವುದೋ ರಾಮನಗರದಲ್ಲಿ, ಮತ್ತೆ ಹಾಗೆ ಸುಮಾರು ಆಸ್ಪತ್ರೆಗಳಲ್ಲಿ ನಮ್ಮ ಸಾರಿಗೆ ನೌಕರರು ಚಿಕಿತ್ಸೆಗಾಗಿ ಕಾರ್ಡ್ಗಳನ್ನ ತಗೊಂಡು ಹೋದಂಥ ಸಂದರ್ಭದಲ್ಲಿ, ಇಲ್ಲ, ನಿಮ್ಮ ಸೌಲಭ್ಯಗಳು ನಮ್ಮಲ್ಲಿ ಇನ್ನೂ ಲಭ್ಯ ಇಲ್ಲ, ಮತ್ತೆ ಇನ್ನೂ ಆ ಒಂದು ಕೆಲಸ ಪರಿಪೂರ್ಣ ಆಗಿಲ್ಲ ಅಂತೇಳಿ ಕೇಳಿದ ಮಾತುಗಳು. ಮತ್ತೆ ಇಲ್ಲ, ನಿಮಗೆ ಕಂಪ್ಲೀಟ್ ಉಚಿತವನ್ನ ಕೊಡಕ್ಕಾಗಲ್ಲ, ನಾವು ಕೊಡಲ್ಲ, ಇಂದಿಷ್ಟು ಬಾಬ್ತನ್ನ ನೀವು ಪಾವತಿ ಮಾಡಬೇಕು ಅಂತೇಳಿ ಹೇಳ್ತಾ ಇದ್ದಾರೆ ಅಂತೇಳಿ ಎಲ್ಲರೂ, ಕೆಲವು ನೌಕರರು ಅಥವಾ ನೌಕರರು ಅಲ್ಲದವರು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ಸತ್ಯನಾ ಸುಳ್ಳ ಅಂತಕ್ಕಂಥದ್ದನ್ನ ಯಾರು ಹೇಳ್ಬೇಕು ಅಂತಂದ್ರೆ, ಇವತ್ತೇನು ಸನ್ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಅನ್ಬು ಕುಮಾರ್ ಅವರು 6/1/2025ರಿಂದ ಈ ಯೋಜನೆ ಜಾರಿಗೆ ಬರ್ತಾ ಇದೆ, ಈ ಕ್ಷಣದಿಂದ ನೀವು ಎಲ್ಲಾದ್ರೂ ಕೂಡ ಕಾರ್ಡ್ ಇಲ್ಲದೆ ಇದ್ರೂ ಕೂಡ ನಿಮ್ಮ PF number ಅನ್ನ ಹೇಳೋದ್ರ ಮೂಲಕ ನೀವು ಚಿಕಿತ್ಸೆಯನ್ನ ಪಡಿಬಹುದು ಅಂತೇಳಿ ಅವತ್ತು ಹೇಳಿದ್ರಿ. ಮತ್ತೆ ಇವತ್ತು ಹನುಮಕುಮಾರ್ ಅವರು ಒಬ್ರೇನೆ ಈ ಇಡೀ ಚಿಕಿತ್ಸಾ ವ್ಯವಸ್ಥೆಯನ್ನ ಸರಿ ಮಾಡ್ತಾರ? ಅದಾಗೋದಿಲ್ಲ. ಆದ್ರೆ ಪ್ರತಿ ವಿಭಾಗದಲ್ಲಿರ್ತಕ್ಕಂಥ ಎಲ್ಲ ವಿಭಾಗ ಮಟ್ಟದ ಅಧಿಕಾರಿಗಳಿಗೆ ಇದರ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ. ಈ ಜವಾಬ್ದಾರಿಯನ್ನು ನಿಭಾಯಿಸುವಂತ ಸಂದರ್ಭದಲ್ಲಿ ಈಗೇನು ನಮ್ಮ KSRTCಯ ವೈದ್ಯಕೀಯ ವೆಚ್ಚ ಬಾಬ್ತು ಭರಿಸಲಿಕ್ಕೆ ಒಂದು ಪಟ್ಟಿಯನ್ನ ಮಾಡಿದ್ದಾರೆ. ಈ ಒಂದು ಪಟ್ಟಿ ಚಿಕಿತ್ಸಾ ಮೌಲ್ಯಮಾಪನದ ಪಟ್ಟಿ. ಈ ಪಟ್ಟಿಯನ್ನ ಎಲ್ಲ ಆಸ್ಪತ್ರೆಯವರು ಕೂಡ ಈಗಾಗಲೇ ಅದನ್ನ ಓದಿ ಅರ್ಥೈಸ್ಕೊಂಡು ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತೇಳಿ ಒಪ್ಕೊಂಡಿದಾರ ಇಲ್ವಾ, ಅಥವಾ ಮಾಡ್ತೀವಿ ಅನ್ನೋ ಪ್ರಯತ್ನಗಳನ್ನ ಆಸ್ಪತ್ರೆಯವರು ಮಾಡ್ತಾ ಇದ್ದಾರಾ, ಅಥವಾ ಕಂಪ್ಲೀಟ್ ಅದು ಇಂಪ್ಲಿಮೆಂಟ್ ಆಗ್ತಾ ಇದೆಯಾ ಅನ್ನೋದನ್ನ ತುಂಬಾ ತುರ್ತಾಗಿ ಪ್ರತಿಯೊಂದು ವಿಭಾಗದಲ್ಲಿ ಪ್ರತಿಯೊಂದು ಘಟಕ ಮಟ್ಟದಲ್ಲಿರ್ತಕ್ಕಂಥ KSRTCಯ ಸಿಬ್ಬಂದಿಗಳು, KSRTCಯ ಅಧಿಕಾರಿಗಳು ಇದನ್ನ ತುಂಬಾ ತುರ್ತಾಗಿ ಅದನ್ನ ಫಾಲೋ ಅಪ್ ಮಾಡಬೇಕಿದೆ. ಆದ್ರೆ ಕೇವಲ ನೆಪ ಮಾತ್ರಕ್ಕಷ್ಟೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆ ಮಾಡಿ ಇವತ್ತಿಂದ ಜಾರಿ ಬಂದಿದೆ ಅಂತೇಳಿ ಅದನ್ನ ಪರಿಪೂರ್ಣವಾಗಿ ಎಲ್ಲೆಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು, ಯಾರ್ಯಾರ ಹತ್ರ ಟೆಕ್ನಿಕಲ್ ಇಶ್ಯೂಸ್ಗಳನ್ನ ಕಂಪ್ಲೀಟ್ ಮಾಡಬೇಕು, ಅದು ಯಾವುದನ್ನು ಕೂಡ ಮಾಡ್ದೇನೆ ಅಧಿಕೃತವಾಗಿ ಜಾರಿಯಾಗಿದೆ, ನೀವು ಎಲ್ಲಿ ಬೇಕಾದರೂ ಮಾಡಿ ಅಂತ ಅಂದ್ಬಿಟ್ರೆ ಇದರ ಪರಿಣಾಮ ಬೇರೆ ಥರನೇ ಆಗುತ್ತೆ. ಯಾಕೆ ಅಂತಂದ್ರೆ ಇವತ್ತು ಏನೂ ಕೊಡಲಿಲ್ಲ ಅಂತಂದ್ರೆ ನಮ್ಮವ್ರು ಸಹಿಸ್ಕೊಳ್ತಾರೆ, ಆದರೆ ಕೊಡ್ತೀನಿ ಅಂತೇಳಿ ಅದನ್ನ ಎಫೆಕ್ಟಿವ್ ಆಗಿ ಪರಿಣಾಮಕಾರಿಯಾಗಿ ಜಾರಿಗೆ ತರಲಿಲ್ಲ ಅಂತಂದ್ರೆ ಬೇಕೋ ಬೇಡವೋ ಕೆಲವರು ಈ ಒಂದು ಯೋಜನೆಯನ್ನ, ಈ ಯೋಜನೆಯ ಲಾಭವನ್ನ ಬೇರೆ ಯಾರೋ ತಗೊಳ್ತಾರೆ ಅಂತೇಳಿ ಅದನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಮನಸ್ಥಿತಿಗಳು ಒಂದಷ್ಟು ಇರ್ತವೆ. ಎಲ್ಲವನ್ನೂ ಸರಿ ಅಂತಾನು ಹೇಳಕ್ಕಾಗಲ್ಲ, ಎಲ್ಲವನ್ನೂ ತಪ್ಪು ಅಂತ ಹೇಳಕ್ಕಾಗಲ್ಲ. ಆದ್ರೆ ನಾವು ಕಂಡಂಗೆ, ಪ್ರಾಕ್ಟಿಕಲ್ ಆಗಿ ನಾವು ಕಂಡಂಗೆ ಈ ಒಂದು ಯೋಜನೆಯನ್ನ ಪರಿಪೂರ್ಣವಾಗಿ ಯಶಸ್ವಿಗೆ ಇನ್ನೂ ಕೂಡ ಜಾರಿಗೆ ತಂದಿಲ್ಲ ಅಂತೇಳಿ ನಮ್ಮ ವಾಹಿನಿಗೆ ಮಾಹಿತಿ ಇದೆ. ಹಾಗಾಗಿ ಇವತ್ತು ಯಾರು ಆಪಾದನೆಯನ್ನ ಮಾಡ್ತಾ ಇದ್ದಾರೆ, ಆ ಆಪಾದನೆಗಳು ಪರಿಪೂರ್ಣ ಆಗಬೇಕು ಅಂದ್ರೆ, ಮತ್ತೆ ಅವರ ಆಪಾದನೆಗಳು ಸುಳ್ಳು ಅನ್ನೋದು ಪರಿಪೂರ್ಣ ಆಗಬೇಕು ಅಂತಂದ್ರೆ ಎಲ್ಲೆಲ್ಲಿ ಕುಂದುಕೊರತೆ ಇದೆಯೋ ಆ ಎಲ್ಲಾ ಸಂದರ್ಭದಲ್ಲೂ ಕೂಡ ತುರ್ತಾಗಿ ನಮ್ಮ ಸಾರಿಗೆ ಅಧಿಕಾರಿಗಳು ಹೋಗಿ ಅದನ್ನ ಸರಿಪಡಿಸುವಂತ ಕೆಲಸವನ್ನ ಮಾಡಬೇಕು. ಸುಮ್ಮನೆ ಕಡೆಗಣಿಸುವಂತ ಕೆಲಸವನ್ನ ಮಾಡಿದ್ರೆ ಇವತ್ತೇನು ನಮ್ಮ ನೌಕರರು ಆ ಯೋಜನೆ ಬಗ್ಗೆ ತುಂಬಾ ಆಸೆಗಳನ್ನ ಇಟ್ಕೊಂಡಿದ್ರು, ಕಲ್ಪನೆಗಳನ್ನ ಇಟ್ಕೊಂಡಿದ್ರು, ಅವೆಲ್ಲವೂ ಕೂಡ ಹುಸಿಯಾಗುತ್ತೆ. ನೌಕರರ ಬಗ್ಗೆ ಈಗೇನು ನಗದು ರಹಿತ ವೈದ್ಯಕೀಯ ಸೇವೆಗಳ ಬಗ್ಗೆ ತುಂಬಾ ಉತ್ಸಾಹದಿಂದ ಎಲ್ಲರೂ ಕೂಡ ಮಾತಾಡ್ತಾ ಇದ್ರು. ತುಂಬಾ ಅದ್ಭುತವಾದಂತಹ ಯೋಜನೆಯನ್ನ ನಮ್ಮ ಇಲಾಖೆ ತಂದಿದೆ ನಮಗೆ ಅಂತೇಳಿ ತುಂಬಾ ಖುಷಿಯಾಗಿದ್ರು. ಅವರೆಲ್ಲರ ಮನಸ್ಸಿನಲ್ಲೂ ಕೂಡ ಈ ಯೋಜನೆ ಬಗ್ಗೆ ನೆಗೆಟಿವ್ ಮಾತಾಡುವಂತ ಸಂದರ್ಭವನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಹೌದು, ಇವತ್ತೇನು ಈ ಯೋಜನೆ ಜಾರಿಯಾಗಿದೆ, ಅದನ್ನ ಪರಿಪೂರ್ಣವಾಗಿ ಇಂಪ್ಲಿಮೆಂಟ್ ಮಾಡಬೇಕಾದಂತ ಸಂದರ್ಭಕ್ಕೆ ಒಂದಷ್ಟು ಸಮಯವನ್ನ ತಗೊಳುತ್ತೆ. ಯಾಕೆಂದ್ರೆ ತುರ್ತಾಗಿ ನೀವು ಇದನ್ನ ಜಾರಿ ಮಾಡಿದ್ದೀರಾ ಅಂತೇಳಿ ಪ್ರಾಕ್ಟಿಕಲ್ ಆಗಿ ಗೊತ್ತಿದೆ ನಮಗೆ. ಆದ್ರೆ ಎಲ್ಲೆಲ್ಲಿ ಸಮಸ್ಯೆಗಳು ಬರುತ್ತೋ ಆ ಸಂದರ್ಭದಲ್ಲಿ ತುರ್ತಾಗಿ ಇಲಾಖೆ ಅಧಿಕಾರಿಗಳು ಹೆಚ್ಚಿನ ಜವಾಬ್ದಾರಿಯನ್ನ ತಗೊಂಡು ಆಯಾ ಘಟಕ ಮಾಡ್ತಲೋ ಅಥವಾ ಆ ವಿಭಾಗ ಮಾಡ್ತಲೋ ಇದನ್ನ ಫಾಲೋಅಪ್ ಮಾಡಿದ್ರೆ ತಾನಾಗಿ ತಾನೇ ಇಂಪ್ಲಿಮೆಂಟ್ ಆಗುತ್ತೆ. ಅಕಸ್ಮಾತ್ ಈ MO ಆದ್ಮೇಲೂ ಕೂಡ ಕೆಲವು ಆಸ್ಪತ್ರೆಯವರು ನಾವು ಕೊಡ್ತಕ್ಕಂಥ ದರಪಟ್ಟಿಯಿಂದ ನಮಗೆ ಸರ್ವಿಸ್ ಕೊಡೋಕ್ಕಾಗ್ಲಿಲ್ಲ ಅಂತಲೂ ಕೂಡ ಹೇಳ್ಬಹುದು. ಯಾಕೆಂದ್ರೆ ಇದು ನಿರಂತರ ನಡೆಯುವಂಥ ಪ್ರಕ್ರಿಯೆ. ಹಾಗಾಗಿ ಎಲ್ಲೆಲ್ಲಿ ಸಾಧ್ಯತೆ ಇಲ್ಲ, ಎಲ್ಲೆಲ್ಲಿ ಸಾಧ್ಯತೆ ಇಲ್ಲ ಅಂತಕ್ಕಂಥದ್ದನ್ನ ಪ್ರತಿಯೊಂದನ್ನು ಯಾವುದನ್ನು ಕೂಡ ಮುಚ್ಚಿಡದೇನೆ ಬಹಿರಂಗವಾಗಿ ಮತ್ತೆ ಅದೇ ತುರ್ತಾಗಿ ಅಲ್ಲಿರ್ತಕ್ಕಂಥ ಮಾಹಿತಿಯನ್ನ ಎಲ್ಲ ನೌಕರರಿಗೂ ಕೂಡ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ನಮ್ಮ ಅಧಿಕಾರಿಗಳು ಮಾಡಬೇಕು. ಇಲ್ಲೇನಾದ್ರೂ ಅಲ್ಲಿ ನಡೀತಕ್ಕಂಥ ಬೆಳವಣಿಗೆಗಳೇನಾದ್ರೂ ಮುಚ್ಚಿಟ್ಟು ಏನಾದ್ರೂ ನಮ್ಮ ಅಧಿಕಾರಿಗಳಾಗಿರ್ಲಿ, ನಮ್ಮ ನೌಕರರಾಗಿರ್ಲಿ, ಅವೆಲ್ಲವನ್ನು ಕೂಡ ಒಳಗಡೆ ಹಾಕೊಂಡು ಹೋಗ್ಬೋದು ಅಂತ ನಿಜವಾಗ್ಲೂ ಕೂಡ ಈ ಯೋಜನೆ ಬಗ್ಗೆ ಇರ್ತಕ್ಕಂಥ ಒಲವಿದೆ, ಒಳ್ಳೆ ಅಭಿಪ್ರಾಯ ಏನಿದೆ, ಅದು ನಿಜವಾಗ್ಲೂ ಕೆಟ್ಟ ಪರಿಣಾಮವಾಗಿ ಬದಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ಸಾರಿಗೆ ನೌಕರರಲ್ಲಿ ವಿಶ್ವಜ್ಞಾನಿ ವಾಯ್ಸ್ ಮೂಲಕ ಮಾಹಿತಿಯನ್ನು ಕೊಡೋದೇನಪ್ಪ ಅಂದ್ರೆ, ಈ ಯೋಜನೆ ಪರಿಪೂರ್ಣವಾಗಿ ಇನ್ನೂ ಕೂಡ ಇಂಪ್ಲಿಮೆಂಟ್ ಆಗಿಲ್ಲ, ಆಗ್ತಾ ಇದೆ, ಆದ್ರೆ ಇನ್ನೂ ಪರಿಪೂರ್ಣ ಆಗಿಲ್ಲ. ಪ್ರಾರಂಭದಲ್ಲಿ ನೀವು ಯಾವುದೇ ಯೋಜನೆಯನ್ನ ಮಾಡಿದ್ರು, ಯಾವುದೇ ಈ ತರದ ಸ್ಕೀಮ್ಗಳನ್ನ ತಂದ್ರು ಕೂಡ ಅದು ಪರಿಪೂರ್ಣವಾಗಿ ಇಂಪ್ಲಿಮೆಂಟ್ ಆಗ್ಬೇಕಾದ್ರೆ, ಅದನ್ನ ಪ್ರಾಕ್ಟಿಕಲ್ ಆಗಿ ನಾವೆಲ್ಲರೂ ಕೂಡ ಅನುಭವಿಸ್ಬೇಕಾದ್ರೆ ಅದು ಒಂದಷ್ಟು ವ್ಯತ್ಯಾಸಗಳಾಗುತ್ತೆ, ಒಂದಷ್ಟು ಬದಲಾವಣೆಗಳನ್ನ ಮಾಡಬೇಕಾಗುತ್ತೆ. ನಾವೆಷ್ಟೇ ಪರಿಪೂರ್ಣವಾಗಿ ಜಾರಿ ಮಾಡಿದ್ರು ಕೂಡ ಒಂದಷ್ಟು ಲೋಪದೋಷಗಳಿರುತ್ತೆ. ಆ ಎಲ್ಲಾ ಲೋಪದೋಷಗಳನ್ನ ಸರಿದೂಗಿಸ್ಬೇಕು ಅಂದ್ರೆ ಒಂದಷ್ಟು ಕಾಲಾವಕಾಶಗಳು ಕೂಡ ಬೇಕಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ನೌಕರರು ಮಾಡಬೇಕಾದಂತ ತುಂಬಾ ಅತ್ಯಮೂಲ್ಯವಾದಂತ ಕೆಲಸ ಏನು ಅಂದ್ರೆ, ನೀವು ಯಾರ್ಯಾರು ಹೋಗಿ ಚಿಕಿತ್ಸೆ ಪಡ್ಕೊಳ್ಳೋ ನಿಟ್ಟಿನಲ್ಲಿ ಏನೇನು ಅನುಭವ ಆಗಿದೆಯೋ ಆ ಎಲ್ಲ ಅನುಭವಗಳನ್ನು ಕೂಡ ತುರ್ತಾಗಿ ಆ ವಿಭಾಗ ಮಟ್ಟದ ಅಧಿಕಾರಿಗಳ ಗಮನಕ್ಕೆ ತರೋದ್ರ ಮೂಲಕ ಅದನ್ನ ಸರಿದೂಗಿಸ್ಬೇಕು. ಇದು ಪ್ರತಿಯೊಬ್ಬ ನೌಕರರ ಜವಾಬ್ದಾರಿಯುತ ಕೆಲಸ ಆಗುತ್ತೆ. ಹಾಗೇನೆ ಈ ದೂರುಗಳು ಬಂದಂತ ಸಂದರ್ಭದಲ್ಲಿ ಯಾರ್ಯಾರು ಇದಕ್ಕೆ ಪೂರಕವಾಗಿ ನಿಯೋಜನೆಗೊಂಡಿರ್ತಕ್ಕಂಥ ವಿಭಾಗ ಮಟ್ಟದ ಮತ್ತು ಘಟಕ ಮಟ್ಟದ ಅಧಿಕಾರಿಗಳು ತುರ್ತಾಗಿ ಇದನ್ನ ಸರಿದೂಗಿಸುವಂತ ಕೆಲಸವನ್ನ ಇಲಾಖೆ ವತಿಯಿಂದನೂ ಕೂಡ ಮಾಡಬೇಕಾಗತ್ತೆ. ಅಕಸ್ಮಾತ್ ಇಲಾಖೆಯವರು ಏನಾದ್ರೂ ಇದರಿಂದ ಜವಾಬ್ದಾರಿಯಿಂದ ಜಾರ್ಕೊಳ್ಳೋದಾಗಿರ್ಬೋದು, ಅಥವಾ ನೌಕರರು ಆದಂತ ಕಹಿ ಘಟನೆಯನ್ನ ಏನಾದ್ರೂ ಹಾಗೇನೆ ಮರ್ತುಬಿಟ್ಟು ಅದನ್ನೆಲ್ಲೂ ಕೂಡ ಪ್ರಸ್ತಾಪ ಮಾಡದೇನೆ ಇದ್ರೆ ಇವೆರಡೂ ಕೂಡ ತಪ್ಪಾಗುತ್ತೆ. ಯಾಕೆಂದ್ರೆ ಈ ಯೋಜನೆ ಬಗ್ಗೆ ಇರ್ತಕ್ಕಂಥ ಒಂದು ಉತ್ತಮವಾದಂತಹ ಅಭಿಪ್ರಾಯ ಏನಿದೆ ಇದೆಲ್ಲವೂ ಕೂಡ ಹುಸಿಯಾಗುತ್ತೆ. ಹಾಗಾಗಿ ವಿಶ್ವಜ್ಞಾನಿ ವಾಯ್ಸ್ ಮೂಲಕ ತಮ್ಮೆಲ್ಲರಲ್ಲೂ ಕೂಡ ಮನವಿ ಮಾಡೋದು, ಇಲ್ಲಿ ಇಬ್ಬರ ಜವಾಬ್ದಾರಿ ಇದೆ, ಅದನ್ನ ಜಾರಿ ತರ್ತಕ್ಕಂಥ ಅಧಿಕಾರಿಗಳದ್ದು ಜವಾಬ್ದಾರಿ ಇದೆ, ಮತ್ತೆ ಸಾರಿಗೆ ನೌಕರು ಯಾರು ಅದನ್ನ ಸೌಲಭ್ಯವನ್ನ ಪಡ್ಕೊಳ್ಬೇಕೋ ಅವ್ರದ್ದು ಕೂಡ ಜವಾಬ್ದಾರಿ ಇದೆ. ಯಾಕೆ ಅಂದ್ರೆ ಇವತ್ತೇನು ಈ ಒಂದು ಕಾಲಘಟ್ಟಕ್ಕೆ 2025ನೇ ಸಾಲಿನಲ್ಲಿ ಏನಿದೆ, ಪ್ರತಿಯೊಂದು ರೇಟ್ನ ವ್ಯತ್ಯಾಸಗಳೇನಿದೆ ಪ್ರಗತಿಯಲ್ಲಿದೆ, ಅದಕ್ಕೆ ಪೂರಕವಾದಂತ ರೇಟನ್ನ ಕೊಡಬೇಕಾಗಿರೋದು ಇಲಾಖೆ ಆಗತ್ತೆ. ಆದ್ರೆ ಒಂದಷ್ಟು ರಿಯಾಯಿತಿನಲ್ಲಿ ಕೊಡಿಸ್ಬೇಕು ಅಂತೇಳಿ ಇಲಾಖೆ ಅಧಿಕಾರಿಗಳು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಒಂದಷ್ಟು ಹೊಂದಾಣಿಕೆ ಆಗೋ ಸಂದರ್ಭದಲ್ಲಿ ಒಂದಷ್ಟು ವ್ಯತ್ಯಾಸಗಳಾಗುತ್ತೆ. ಆದ್ರೆ ಈ ವ್ಯತ್ಯಾಸಗಳನ್ನೇ ದೊಡ್ಡದಾಗಿ ಬಿಂಬಿಸ್ತಾ ನೌಕರರಲ್ಲಿ ಈ ಯೋಜನೆ ಬಗ್ಗೆ ತಪ್ಪು ದಾರಿಗೆ ತರುವಂತ ಕೆಲಸವನ್ನ ಯಾರು ಕೂಡ ಮಾಡಬಾರ್ದು. ಯಾಕೆಂದ್ರೆ ಸುಮಾರು ವರ್ಷಗಳ ನಂತರ ಈ ತರದೊಂದು ಉತ್ತಮವಾದಂತ ಯೋಜನೆಯನ್ನ ತಂದಿದೆ ಅಂತೇಳಿ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು, ಸಾರಿಗೆ ಸಚಿವರು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಹಾಗಾಗಿ ಈ ಯೋಜನೆಯನ್ನ ಪರಿಣಾಮಕಾರಿಯಾಗಿ ಇವತ್ತೇನು 46 ಕೋಟಿ ವೆಚ್ಚದಲ್ಲಿ ಈ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಇದನ್ನ ಪರಿಣಾಮಕಾರಿಯಾಗಿ ನಾವು ಜಾರಿಗೆ ತರಬೇಕು ಅಂತಂದ್ರೆ ಪ್ರತಿಯೊಬ್ಬ ನೌಕರರು ಮತ್ತು ಪ್ರತಿಯೊಬ್ಬ ಅಧಿಕಾರಿನೂ ಕೂಡ ಇದಕ್ಕೆ ಪೂರಕವಾದಂತ ಎಲ್ಲಾ ಕೆಲಸ ಕಾರ್ಯಗಳನ್ನ ಪ್ರಾಮಾಣಿಕವಾಗಿ ತುರ್ತಾಗಿ ಮಾಡಬೇಕಿದೆ. ಹಾಗಾಗಿ ಈ ಒಂದು ಯೋಜನೆಯನ್ನ ಪರಿಪೂರ್ಣ ಮಾಡಲಿಕ್ಕೆ ಇನ್ನೂ ಒಂದಷ್ಟು ಕಾಲಾವಕಾಶ ತಗೊಳಕ್ ಸಾಧ್ಯ ಆದ್ರೆ ದಯಮಾಡಿ ಅಧಿಕಾರಿಗಳಾಗಿರ್ಲಿ, ಸಂಬಂಧಪಟ್ಟವ್ರು ಯಾರೇ ಆಗಿರಲಿ, ಅದನ್ನ ಪ್ರಾಕ್ಟಿಕಲ್ ಆಗಿ ನಮ್ಮ ನೌಕರರ ಹತ್ರ ಅದನ್ನ ಪ್ರಸ್ತಾಪ ಮಾಡಬೇಕಾಗತ್ತೆ. ನೀವೇನಾದ್ರೂ ಪ್ರಸ್ತಾಪ ಮಾಡದೆ ಹಾಗೆ ಮುಚ್ಚಿಡ್ತು ಅಂತಂದ್ರೆ ಈ ಯೋಜನೆಯನ್ನ ತಂದಿರತಕ್ಕಂಥದ್ದು ನಿಜವಾಗ್ಲೂ ಪ್ರಯೋಜನಕ್ಕೆ ಬರಲ್ಲ. ಎಷ್ಟು ಒಳ್ಳೇದಿದೆಯೋ ಅದಕ್ಕಿಂತ ಹೆಚ್ಚಿನ ಕೆಟ್ಟ ಒಂದು ಅಭಿಪ್ರಾಯಗಳು ಈ ಸಮಾಜದ ನಡುವೆ, ಈ ನೌಕರ ನಡುವೆ ಗೊಂದಲಗಳು ಸೃಷ್ಟಿಯಾಗುತ್ತೆ. ಆ ಗೊಂದಲಗಳಿಗೆ ದಯಮಾಡಿ ಯಾರೂ ಕೂಡ ಕಾರಣರಾಗಬಾರ್ದು. ಆದಷ್ಟು ಬೇಗ ಏನೇನು ವ್ಯತ್ಯಾಸಗಳಿದೆಯೋ ಅದೆಲ್ಲವನ್ನು ಕೂಡ ನೀವು ಇಂಪ್ಲಿಮೆಂಟ್ ಮಾಡಬೇಕು. ಅದಾದ ನಂತರ ಆ ಕಾರಣಕ್ಕೇನೆ ಈ ಒಂದು ಯೋಜನೆಯನ್ನ ಇಡೀ ನಾಲ್ಕು ನಿಗಮಗಳ ಸಾರಿಗೆ ನೌಕರರಿಗೆ ಪ್ರಾರಂಭಿಕವಾಗಿ ತಂದಿಲ್ಲ. ಇದು ಪ್ರಾರಂಭಿಕ ಯೋಜನೆ ಆಗಿರ್ತಕ್ಕಂಥದ್ದು. ಕೆಎಸ್ಆರ್ಟಿಸಿನಲ್ಲಿ ಆಗ್ತಕ್ಕಂಥ ಸಾಧಕ ಬಾಧಕಗಳೆಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ಮತ್ತೆ ಇನ್ನ ಮೂರು ವಿಭಾಗಗಳಿಗೆ ಇದನ್ನ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಕೆಎಸ್ಆರ್ಟಿಸಿ ಮಾತ್ರ ತಂದಿರೋದು. ಇದನ್ನ ಪ್ರತಿಯೊಬ್ಬ ನೌಕರರು ಕೂಡ ತಮ್ಮ ಗಮನದಲ್ಲಿ ಇಟ್ಕೊಳ್ತಾ ಅದರ ಬಗ್ಗೆ ಇರ್ತಕ್ಕಂಥ ನೆಗೆಟಿವ್ ವಿಚಾರಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ತಪ್ಪು ಒಂದು ಯೋಚನೆಗಳನ್ನ, ತಪ್ಪು ಒಂದು ಅಭಿಪ್ರಾಯಗಳನ್ನ ಚರ್ಚೆ ಮಾಡೋದನ್ನ ಬಿಟ್ಟು ದಯಮಾಡಿ ಸೂಕ್ತವಾದಂಥ ಅಧಿಕಾರಿಗಳು ಯಾರಿದ್ದಾರೆ ಅವ್ರ ಗಮನಕ್ಕೆ ತರೋದ್ರ ಮೂಲಕ ಈ ಯೋಜನೆಯನ್ನ ಪರಿಣಾಮಕಾರಿಯಾಗಿ ನಾವೆಲ್ಲರೂ ಕೂಡ ಜಾರಿಗೆ ತರಬೇಕಿದೆ. ಹಾಗಾಗಿ ಈ ಯೋಜನೆ ಪರಿಪೂರ್ಣವಾಗಿ ಎಲ್ಲರಿಗೂ ತಲುಪಬೇಕು. ಬರೀ ಕೆಎಸ್ಆರ್ಟಿಸಿ ನೌಕರಲ್ಲ, ನಾಲ್ಕು ನಿಗಮದ 1,15,000 ನೌಕರಿಗೂ ಕೂಡ ಇದರ ಸದುಪಯೋಗ ಆಗಬೇಕು ಅಂತಂದ್ರೆ ಕೆಎಸ್ಆರ್ಟಿಸಿಯ ಎಲ್ಲಾ ನೌಕರರು ಯಾರ್ಯಾರು ಇದನ್ನ ಪ್ರಾಕ್ಟಿಕಲ್ ಆಗಿ ಅನುಭವಿಸ್ತಾ ಇದ್ರೋ ನೀವೆಲ್ಲರೂ ಕೂಡ ಆಗಿರತಕ್ಕಂಥ ತಪ್ಪು ಸರಿಗಳೆಲ್ಲವನ್ನು ಕೂಡ ವಿಮರ್ಶೆಯನ್ನ ಸಂಬಂಧಪಟ್ಟ ಅಧಿಕಾರಿಗಳ ಮೂಲಕ ಇದನ್ನ ಸರಿದೂಗಿಸುವಂತ ಕೆಲಸವನ್ನ ಮಾಡಬೇಕು ಅಂತೇಳಿ Vvoice ಪ್ರತಿಯೊಬ್ಬ ಸಾರಿಗೆ ನೌಕರರಲ್ಲೂ ಕೂಡ ಮನವಿಯನ್ನ ಮಾಡುತ್ತೆ.